ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಹೆಂಗ್ಯಾಕಿರ್ಲಿ ಮಹಾತ್ಮ ಅವ, ಅವ್ರದ್ದೇನೂ ನೋಡೋದಿಲ್ಲ. ಬಹಳ ಸಲ ನಾವು ಎಲ್ಲಿ ಫೇಲ್ಯೂರ್ ಆಗ್ತೀವಿ ಅಂತಂದ್ರೆ ಅವ್ರ ವ್ಯವಹಾರ ನೋಡಕ್ ಹೋಗ್ತೀವ್ರಿ ನಾವು. ಯಾಕ್ರಿ? ಯಾರ ಒಬ್ರು ಶರಣರು ಅತ್ ಬಂದ್ರು ಅಂದ್ರೆ, ಯಾರ ಒಬ್ಬ ಮಹಾತ್ಮ ಬಂದ ಅಂದ್ರೆ ನಮ್ಮ ಕಲ್ಪನಾದೊಳಗೆ ನಾವು ಹಿಂಗೇ ಇರ್ಬೇಕತ್ತೆ ಒಂದಿಟ್ಟು ಸೆಟ್ ಮಾಡ್ಕೊಂಡಿರ್ತೀವಿ. ಇಲ್ಲಿ ಸೆಟ್ಟಿಂಗ್ ಮಾಡ್ಕೊಂಡಿವಿ ಮಾಡ್ಕೊಂಡಿಲ್ರಿ ನಮ್ಮ ಮನಸ್ನ್ಯಾಗ ಒಂದಿಟ್ಟು ಹಿಂಗೆ ಇರ್ತಾರಪ್ಪ ಶರಣರಂದ್ರೆ, ಹಿಂಗೇ ಇರಬೇಕು ಶರಣರಂದ್ರೆ, ಹಿಂಗ ಮಾತಾಡಬೇಕು ಶರಣರಂದ್ರೆ, ಹಿಂಗೇ ನಡಿಬೇಕು ಶರಣರಂದ್ರೆ, ಹಿಂಗೇ ನುಡಿಬೇಕು ಶರಣ ಆಚಾರ ಹಿಂಗ ಇರ್ಬೇಕು, ಶರಣರ ಆಚಾರ ಶರಣರ ವಿಚಾರ ಹಿಂಗೇ ಇರಬೇಕು, ಇಷ್ಟೇ ಇರ್ಬೇಕಂತೇಳಿ ನಾವು ಏನು ಮಾಡ್ತೀವಿ ಅಂದ್ರೆ ಅವ್ರನ್ನ ಒಂದು ಚೌಕಟ್ದಾಗ ಕುಂದ್ರಸಾಕ್ ಹೋಕ್ಕಿವಿ ನಾವು. ಎತ್ತರ ಪಿತ್ತರ ಜೀವನ ಮಾಡೋ ಲೆಕ್ಕ ಹೌದಿಲ್ರಿ? ನೀ ಯಾವ ಆಶ್ರಮದೊಳಗರೆ ಇರು, ನೀನು ಬ್ರಹ್ಮಚರ್ಯ ಆಶ್ರಮದೊಳಗರೆ ಇರು, ಗೃಹಸ್ಥಾಶ್ರಮದೊಳಗರೆ ಇರು, ವಾನಪ್ರಸ್ಥಾಶ್ರಮದೊಳಗರೆ ಇರು, ಸನ್ಯಾಸಾಶ್ರಮದೊಳಗರೆ ಇರು, ಆಯಾ ಆಶ್ರಮಕ್ಕನುಸಾರವಾಗಿ ಆಯಾ ನಿಯಮಗಳು ಅದಾವೆ, ತಿಳಿತಿಲ್ಲ? ಆಯಾ ನಿಯಮಗಳನ್ನ ನೀ ಪಾಲನೆ ಮಾಡ. ನೀ ಗೃಹಸ್ಥಾಶ್ರಮದೊಳಗದಿ ಅಂದ್ರೆ ನೀ ನಿನ್ನ ನಿಯಮದೊಳಗೆ ಇರು ಮೊದಲ. ನೀ ನಿನ್ನ ನಿಯಮದೊಳಗೆ ಉಳಿದಿ ಅಂದ್ರೆ ಮತ್ತೊಬ್ಬರಿಗೆ ನಿಯಮ ಹೇಳಕ್ ಅನುಕೂಲ ಆಕತಿ. ತನ್ನ ಎಡೆಯಲ್ಲಿ ಕಪ್ಪೆ ಸತ್ತು ಬಿದ್ದುದನ್ನು ಅರಿಯದೆ, ಯಾಕ್ರಿ, ಅನ್ಯರ ಎಡೆಯಲ್ಲಿ ನೊಣವನರಸುವ ಮರಳು ಮಾನವರೇ ನೀವು ಕೇಳಿರು. ಜೇವರಿಗೆ ಷಣ್ಮುಖ ಶಿವಯೋಗಿಗಳು ಹೇಳ್ತಾರ. ಅರೆ ನಾವು ಹೆಂಗಿರ್ಬೇಕು ಅನ್ನೋದು ನಮಗ ಗೊತ್ತಿಲ್ಲ. ನಮ್ಮ ನಡಿನ ಸುದ್ದಿಲ್ಲ, ಎನ್ನ ನಡೆಯೊಂದು ಪರಿ ನುಡಿಯೊಂದು ಪರಿ, ಒಂದಕ್ಕೊಂದು ಹೊಂದಾಣಿಕಿಲ್ಲ, ಏನಿಲ್ಲ. ಹಾ, ನಮ್ಮದ ಯಾವುದು ಸುದ್ದಿಲ್ಲ. ನಾವೇನ್ ಮಾಡ್ತೇವೆ? ಸ್ವಾಮಿಗಳಂದ್ರೆ ಹಿಂಗಿರ್ಬೇಕನ್ನು ಹಿಂಗಿರ್ತಾರನ್ನ ಶರಣರಂದ್ರ ಎದ್ರ ಹಂಗಿರ್ಬೇಕಪ್ಪ, ಎದ್ರ ಹಿಂಗಿರ್ಬೇಕು, ಕಂಪೇರ್ ಮಾಡಕ್ ಹೋಕ್ಕಿವಿ ನಾವು. ಅವ್ರವ್ರ ಪ್ರಾರಬ್ಧ ಬದಲಿರ್ತದ, ಅವ್ರವ್ರ ಭೋಗ ವೈಚಿತ್ರ್ಯ ಬೇರೆ ಇರ್ತದ, ಗೊತ್ತ್ರಿ? ಹಾ, ಅವ್ರವ್ರ ಭೋಗ ವೈಚಿತ್ರ್ಯಕ್ಕೆ ಅನುಸಾರವಾಗಿ ಅವ್ರವ್ರ ಏನಿರ್ತಾರಿ, ಬದಲು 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 ಇರ್ತೈತ್ರಿ. ಅವ್ರ ಭೋಗನ ಚೇಂಜ್ ಇರ್ತದ ಅಂದ ಮ್ಯಾಲ ಮುಗಿದೋಯ್ತ್ರಿ. ಅವ್ರನ್ನ ಹಿಂಗೆ ಇರ್ಬೇಕು ಅಂತ ಹೇಳಕ್ ಹೋಗ್ಬಾರ್ದು ನಾವು. ನಾವ್ ಯಾರು ಅವ್ರಿಗೆ ಹೇಳವ್ರು? ಅವರು ನೀ ಹಿಂಗೆ ಇರಂತ ಹೇಳ್ತಾರೆ, ನೀವು ಇರ್ತೀರೇನ ಅವ್ರ ಹಂಗ? ಅವ್ರು ಹೇಳ್ದಂಗೆ ನಮಗೆ ಇರಕ್ಕಾಗತ್ತಾನ? ಹ್ಮ್ ಹ್ಮ್. ಅದಕ್ಕೆ ಅವ್ರು ಹೇಳ್ತಾರೆ, ನಮ್ಮ ಬಸವಣ್ಣನವರು ಒಂದು ಮಾತು ಹೇಳ್ತಾರೆ, ಆವಾವ ಭಾವದಲ್ಲಿ ಶಿವನ ನಂಬಿದ ಶರಣರು ಎಂತಿರ್ದಡೇನಯ್ಯ, ಆವಾವ ಭಾವದಲ್ಲಿ ಶಿವನ ನಂಬಿದ ಮಹಿಮರು ಎಂತಿದ್ದರೇಡ ಏನಯ್ಯ, ಸುಚರಿತ್ರರು ಎಂತಿದ್ದಡೇನಯ್ಯ, ಅವಲೋಹವ ಕಳೆವ ಪುರುಷ ಎಂತಿದ್ದಡೇನಯ್ಯ, ಕೂಡಲ ಸಂಗನ ಶರಣರು ರಸದ ವಾರಿಧಿಗಳು ಎಂತಿದ್ದಡೇನಯ್ಯ ಕೂಡಲ ಸಂಗಮ ದೇವ. ನೋಡ್ರಿ ಎಷ್ಟು ಚಂದ ಹೇಳ್ತಾರ ಅವ್ರು. ಅವ್ರು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳಾಕ ನೀ ಏನೂ ಸಂಬಂಧ ಇಲ್ಲ.
ತಿಳಿತಾ? ನಿನಗ ಸದಾಚಾರದೊಳಗ ನಡೆಸ್ತಾರ, ನಿನಗ ಧರ್ಮದ ದಾರಿ ಒಳಗ ನಡೆಸ್ತಾರ. ಆ ತಾ ಧರ್ಮದ ದಾರಿ ಒಳಗ ನಡೆದ ಅವ ನಿನ್ನ ಧರ್ಮದ ದಾರ್ಯಾಗ ನಡೆಸ್ತಾನ ಅಂತಂದ್ರ ಅದೊಂದನ್ನೇ ನೋಡ್ಬೇಕಂತ, ಬಾಕಿದ್ ನೋಡ್ಬಾರ್ದು. ನಾವು ಏನ್ ಮಾಡ್ತೀವಿ ಅಂತಂದ್ರ ಶರಣರ ಶರಣರೊಳಗ ನಾವ ಏನ್ ಮಾಡಕ್ ಹಚ್ತೀವಿ ಅಂತಂದ್ರ ಕಂಪೇರ್ ಮಾಡಾಕ ಹಚ್ಚಿ ಅವ್ರು ಹೆಚ್ಚು ಇವ್ರ ಕಡಿಮೆ, ಅವ್ರು ಹಂಗಿದ್ರು ಇವ್ರು ಹಿಂಗದಾರ, ಇವ್ರಿಗೆ ಯಾಕೆ ಬೇಕೆಲ್ಲ ಎಲ್ಲ ಬಿಟ್ಟು ಬಂದಾರತ್ ನೋಡಪ್ಪ, ಇವ್ರಿಗೆ ಎದಕ್ ಬೇಕದೆಲ್ಲ ಕೊಡವ್ರು ನೀವ, ಗೊತ್ತೈತಿಲ್ಲ ನಿಮಗ? ತಗೋರಿಪ್ಪ ತಗೋರಿ ತಗೋರಿಪ್ಪ ಅಂತೇಳಿ ದಕ್ಷಿಣ ಕೊಡೋರು ನೀವೇ, ಮತ್ತ ಆಸೆ ಭಾಳ ಮಾಡ್ತಾರಪ್ಪ ಅನ್ನೋರು ನೀವೇ, ಹೌದಿಲ್ಲ? ನೀವು ಕೊಡಾಕತ್ತೀರ ತಿಳಿದ್ ಪಾಪ ಸ್ವಾಮಿಗಳು ಏನಾರ ಹೆಚ್ಚಾಗ ಇವ್ರಿಗೆ ಯಾಕೆ ಬೇಕ್ರಿ ಎಲ್ಲ ಯಾಂಡ್ರ ಮಕ್ಳ ಇವ್ರಿಗೆ ಎಟ್ಟು ಬಿಡ್ತಾವ ನೋಡಿ ಒತ್ತಾರ, ಹೌದ್ರೆ? ಭಾಳ ವಿಚಾರ. ತಗೋರಿ ತಗೋರಿ ಅಂತ ಕೊಡಾಕ ಹಚ್ಚಿದಾರ, ಬ್ಯಾಡ ಬೇಡ ಅಂದ್ರು ಕೊಡಾಕ ಕೊಡೋರು ನೀವೇ, ಆತ್ ಮತ್ತ ಮಾತಾಡೋರು ನೀ, ಹಂಗಿರನ್ನೋರು ನೀವ, ಹಿಂಗಿರನ್ನೋರು ನೀವು, ಹೌದಿಲ್ರಿ? ಹೆಂಗಿದ್ರಿ ಏನದ ರೀ? ಅವ ಯಾವ ಜಾತಿಯವರ ಯಾಕಿರೋಲಕ್ಕ ನಿನಗ ಅವನ ಜೊತೆ ಹೊಂದಾಣಿಕೆ ಆದ್ರೆ ಇರು, ಇಲ್ಲಿಕಾದ್ರೆ ಬಿಡು, ಹೌದ್ರೆ? ಸಂತರ ಅಂದ್ರೆ ಜಾತಿಗೆ ಸಂಬಂಧಪಟ್ಟವ್ರ, ಸಂತರ ಅಂದ್ರೆ ಒಂದು ಧರ್ಮಕ್ಕೆ ಸಂಬಂಧಪಟ್ಟವ್ರ, ಹಾ ಸಂತರ ಅಂದ್ರೆ ಏನು ಒಂದು ಪಂಗಡಕ್ಕೆ ಸಂಬಂಧಪಟ್ಟವ್ರ, ಸಂತ ಅಂದ್ರೆ ಏನು ಒಂದು ಕುಟುಂಬಕ್ಕೆ ಸಂಬಂಧಪಟ್ಟವ? ಇಲ್ಲ. ಸಂತ ಹೆಂಗದಾನಂತಂದ್ರೆ ಜಗತ್ತಿಗೆ ಬೇಕಾದವದಾನವ. ಯಾಕ? ಜಗದಾತ್ಮರೆಲ್ಲರನ್ನ ತನ್ನ ಆತ್ಮ ಅಂತ ತಿಳ್ಕೊಂಡು ಕೂತಾನವ. ಅವ ಒಂದು ಜಾತಿಗೆ ಸಂತ ಆದವಲ್ಲ, ಅವನ್ ಜಾತಿಗೆ ಜಗದ್ಗುರು ಆಗಿಲ್ಲವ, ಅವ ಜಗತ್ತಿಗೆ ಜಗದ್ಗುರು ಆಗ್ಯಾನ, ತಿಳಿತಿಲ್ಲ? ಅವ ಒಬ್ಬ ಸಂತನನ್ನ ಒಂದು ಜಾತಿಗೆ ಆಗ್ಲಿ, ಒಂದು ಪಂಗಡಕ್ಕಾಗಲಿ, ಒಂದು ಧರ್ಮಕ್ಕಾಗಲಿ ಅವನ ಚೌಕಟ್ನ್ಯಾಗ ಕುಂದ್ರಸಕ್ ಹೋಗ್ಬೇಡ್ರಿ. ಹಾ ಚೌಕಟ್ನ್ಯಾಗ ಕುಂತೂ ಅಂದ್ರ ಅವು ಸಾಧುಗಳಲ್ಲ ತಿಳ್ಕೊರಿ. ಎಲ್ಲಾರು ನಮ್ಮವ್ರು ಅಂತ ತಿಳ್ಕೊಬೇಕು, ಇವನಾರು ಅಣಸ್ಬಾರ್ದು, ಎಲ್ಲಾರು ನಮ್ಮವ್ರು ಅದಾರ, ಎಲ್ಲಾರು ನಮ್ಮವ್ರು ಅದಾರ ಅನ್ಬೇಕು, ಎಲ್ಲಾ ಜಾತಿಯವರು ನಮ್ಮವ್ರು ಅದಾರ ಅನ್ಬೇಕು. ಹಾ ನಿಮಗೆ ಆಶ್ಚರ್ಯ ಸುದ್ದಿ ಹೇಳ್ತೀನಿ, ಜಗತ್ತು ಬಹಳ ವಿಚಿತ್ರ. ಗೋವಿಂದ ಭಟ್ರಂತ ಆಗಿ ಹೋಗ್ಯಾರ. ಅವ್ರು ಯಾರು ಗೊತ್ತೈತೆ ನಿಮಗ? ಗೋವಿಂದ ಭಟ್ಟರು ಶಿಶುನಾಳ ಶರೀಫರ ಗುರುಗಳವ್ರು. ಗೋವಿಂದ ಭಟ್ರು ಯಾರ್ರೀ? ಬ್ರಾಹ್ಮಣರು. ಶರೀಫರು ಯಾರ್ರೀ? ಮುಸ್ಲಿಮರು. ಎಷ್ಟು ಪ್ರೀತಿ ಇತ್ತು ಅಂತಂದ್ರೆ ಗೋವಿಂದ ಭಟ್ಟರಿಗೆ ತನ್ನ ಆತ್ಮದಂತೆ ಶರೀಫರನ್ನು ಪ್ರೇಮ ಮಾಡ್ತಿದ್ರು. ಎಲ್ಲಿ ಹೋದಲ್ಲಿ ಜೋಡಿನೇ ಇರ್ತಿದ್ರು. ಇಬ್ರು ದೇವಿ ಆರಾಧಕರು, ಕಡಕ್ ಕಡಕ್ ಭಾಳ ಕಡಕಿದ್ರು ಇಬ್ರು. ಅವ್ರನ್ನ ಬಿಟ್ಟು ಇವ್ರು ಇರ್ತಿದ್ದಿಲ್ಲ, ಇವ್ರನ್ನ ಬಿಟ್ಟು ಅವ್ರು ಇರ್ತಿದ್ದಿಲ್ಲ, ಒಟ್ಟು ಗುರುವಿನ ಹಿಂಬಾಲನ ಇರ್ತಿದ್ರು. ಭಾಳ ಉನ್ಮಾದದೊಳಗೆ ತೇಲ್ಕೋತ ಇರ್ತಿದ್ರಿ ಅವ್ರು. ನನ್ನ ಗುರುವಿಗೆ ಏನೂ ತೊಂದರೆ ಆಗ್ಬಾರ್ದು ಅಂತೇಳಿ ಹೆಗಲ ಮೇಲೆ ಕೈ ಹಾಕೊಂಡು ಅಡ್ಡಾಡ್ತಿದ್ರು. ಇಬ್ರು ಫ್ರೆಂಡ್ಸ್ ಟೈಪ್ ಅಡ್ಡಾಡ್ತಿದ್ರಿ ಅವ್ರು.
ಆ ಊರಾಗ ಏನಾತು ಅಂತಂದ್ರ ಸೀನಪ್ಪ ಗೌಡ ಅಂತ ಹೇಳಿ ಕೊಮಟ್ರ ಪೈಕಿ ಮನುಷ್ಯ ರೀ. ಯಾರ್ರೀ? ವೈಶ್ಯ ಜನಾಂಗ. ಅವ ಏನ್ ಮಾಡಿದ ಅಂತಂದ್ರ ಸೀನಪ್ಪ ಗೌಡ ಎಲ್ಲಾ ಬ್ರಾಹ್ಮಣರಿಗೆ ಊಟಕ್ಕೆ ಹೇಳಿದ. ಬ್ರಾಹ್ಮಣ ಭೋಜನ, ಸಾವಿರ ಮಂದಿ ಬ್ರಾಹ್ಮಣರ ಭೋಜನ ಇಟ್ಟಿದ್ದವ. ಅವಾಗ ಏನಾತು ಅಂತಂದ್ರ ಬ್ರಾಹ್ಮಣರ ಭೋಜನಕ್ಕ ಮತ್ತೆ ಇವ್ರನ್ನೂ ಕರಿಬೇಕಲ್ರಿ. ಗೋವಿಂದ ಭಟ್ರ ಅಣ್ಣನ ಹೆಸರು ಬಂಡಿ ಭಟ್ಟ ಅಂತಿತ್ತು. ಏನ್ರಿ? ಬಂಡಿ ಭಟ್ಟ ಅಂತಿತ್ತು. ಗೋವಿಂದ ಭಟ್ಟ, ಬೋ ಬಂಡಿ ಭಟ್ಟ. ಅವಾಗ ಎಲ್ಲಾ ಬ್ರಾಹ್ಮಣರು ಏನ್ ಮಾಡಿದ್ರ ಅಂದ್ರೆ ಯಾರಿಗೇನು ಅಂಜಂಗಿಲ್ಲ ಇವ್ರು ಗೋವಿಂದ ಭಟ್ರು ಬಂಡಿ ಭಟ್ರು, ಇವ್ರನ್ನ ಇದ ಟೈಮ್ದಾಗ ಹಣಿನೂ ಅಂದ್ರ ಅವ್ರು ಉಳಿದ ಬ್ರಾಹ್ಮಣರೆಲ್ಲಾರು. ಅವರೆಲ್ಲಾರು ಮೀಟಿಂಗ್ ಮಾಡಿದ್ರು. ಸೀನಪ್ಪ ಗೌಡ ಎಲಿ ಕೊಡಾಕ್ ಹೋಗಿದ್ದ, ವಿಳ್ಯ ಕೊಡ್ತಾರ ನೋಡ್ರಿ ಸಾಮೂಹಿಕವಾಗಿ. ಹಾ, ನೀವೆಲ್ಲರೂ ನಮ್ಮ ಮನೆಗೆ ಸಂತ ಭೋಜನಕ್ಕೆ ಬರಬೇಕು, ಬ್ರಾಹ್ಮಣ ಭೋಜನಕ್ಕೆ ನೀವೆಲ್ಲರೂ ಬರಬೇಕು, ಭೂರಿ ಭೋಜನ ಮಾಡ್ತೀವಿ ಅಂತೇಳಿ ಹೇಳಾಕ ಆದಾಗ ಇವ್ರಂದ್ರು, ನಾವೆಲ್ಲಾರು ಬರ್ತೀವಿ, ಆದ್ರೆ ನಮ್ಮದೊಂದು ಕಂಡೀಷನ್ ಏನು ಅಂತಂದ್ರೆ, ಒಂದು ವೇಳೆ ಬಂಡಿ ಭಟ್ಟಗ ಗೋವಿಂದ ಭಟ್ಟಗ ಊಟಕ್ಕೆ ಹೇಳಿದ್ರೆ ನಾವು ಬರಂಗಿಲ್ಲ. ಏನು ತಿಳಿತಿಲ್ಲ ನಿಮಗ? ಅವ್ರು ಬಂದ್ರೆ ನಾವು ಬರಂಗಿಲ್ಲ, ನಾವು ಬಂದ್ರ ಅವರು ಬರಬಾರ್ದು. ನೋಡ್ರಿ, ಆ ಶೀನಪ್ಪಗ ಒಳಗ ಹಿಂಗ ಹಿಂಗ ಹಿಡ್ದು ಬಿಟ್ಟು ಆಗಾಕತ್ರಿ. ಯಾಕ? ಗೋವಿಂದ ಭಟ್ರ ಯಾರು? ಬಂಡಿ ಭಟ್ರ ತಮ್ಮ. ಗೋವಿಂದ ಭಟ್ರು ಸುಮ್ಮನ ಅಲ್ಲ, ಸಾಕ್ಷಾತ್ ಜಗನ್ಮಾತೆಯನ್ನು ಸಾಕ್ಷಾತ್ಕಾರ ಮಾಡ್ಕೊಂಡವ್ರು ಅವರು. ಅಷ್ಟ ಸಿದ್ಧಿಗಳವ್ರು ವಶ ಇದ್ದು, ಕೆಟ್ಟ ಕರ್ಗಾಲ್ ಬಾಯಿ ಇತ್ರಿ, ಭಾಳ ಸಿದ್ಧಿ ವಶ ರೀ. ನಾಲಿಗೆ ಏನಂತಂದ್ರ ಅದೇ ಕರೆ ಹಾಕಿತ್ತು. ತಿಳ್ಕೊರಿ ನೀವು. ಒಟ್ಟ ಅಮಾಸಿ ದಿನ ಹುಣ್ಣಿಮೆ ಮಾಡಿ ತೋರಿಸಿದವ್ರಿ ಅವರು. ಅಮಾಸಿ ದಿನ ಲಕ್ಷ್ಮೇಶ್ವರದೊಳಗ ಯಾವನವ ಬಾಡ್ಮುಟ್ಟ ಮನುಷ್ಯ ಬಂದತ್ತ, ಯಪ್ಪ ಇವತ್ತು ಹುಣ್ಣಿಮೆ ಐತೋ ಅಮಾಸೆ ಐತೋ ಅಂತ ಕೇಳಿದ. ಇವತ್ತು ಹುಣ್ಣಿಮೆ ಐತ್ ನೋಡ್ಲೆ ಅಂದ್ರ ಅವ್ರು. ದ್ಯಾಮನ್ ಗುಡಿಯಾಗ ಕೂತಿದ್ರಿ ಶರೀಫ್ರು, ಎದಿ ಸಳ್ಳತ್ ಅಲ್ಲೇ ಇದ್ರಿ. ಯಪ್ಪ ಘಾತ ಆತಂದನು. ಏನಾತೋ ಯಪ್ಪ, ಇವತ್ತು ಅಮಾಸೆ ಐತಂದ. ನಾನು ನಾ ಏನ್ ಮಾತಾಡಿಲ್ಲಪ್ಪ, ಆಕೆ ಒಳಗೆ ಕೂತಾಳಲ್ಲ ಜಗನ್ಮಾತೆ, ಆಕೆ ಮಾತಾಡ್ಸ್ಯಾಳ, ಏನ್ ಆಕತ್ತೆ ಆಕತ್ ತಗೋ ಅಂದ್ರು. ಊರ್ ಮಂದಿ ಎಲ್ಲ ಡಂಗ್ರ ಹೊಡೆದ್ರ ಮಂದಿ ಊರಾಗ ಅಮಾಸೆ ಐತಿ, ನಮ್ಮ ಊರಾಗ ಹುಣ್ಣಿಮೆ. ಗಾಬ್ರಿ ಬಿಟ್ರಿ ಮಂದಿ ಎಲ್ಲ. ಎಲ್ಲಾ ಕಡೆ ಅಮಾಸೆ ಮಾಡ್ಯಾರ, ನಮ್ಮ ಊರಾಗ ಹೆಂಗ್ ಹುಣ್ಣಿಮೆ ಆಕತ್ತೆ ಅಂತೇಳಿ ಡಂಗ್ರ ಹೊಡೆದ್ರ. ಇವತ್ತು ಹುಣ್ಣಿಮೆ ಐತೆ ತೋರಿಸ್ತಾರತ್ ನೋಡುನು, ನೋಡೇ ಬಿಡು ಇವ್ರನ್ನ ಗುರು ಶಿಷ್ಯರಂತೆ ಅಂತ ಬಾಯಿರಿ ಅವ್ರದು. ಅವಾಗ ಶರೀಫ್ರಿಗೆ ಗೋವಿಂದ ಭಟ್ರ ಅಂದ್ರತ, ನೋಡಪ್ಪ ಅವು ಏನ್ ಹೇಳ್ತಾಳ ಹಂಗ ಮಾಡೋಣ ಅಂತಲೇನ ದ್ಯಾಮನ್ ಗುಡಿಯಾಗ ಕೂತಿದ್ರಿ ಅವ್ರು. ಹೋಗಿ ದೇವಿ ದಂಡಕ ಅಂತ ಹೇಳಿ ಬರದಾರ್ರಿ ಶರೀಫ್ರು. ಭಾಳ ಸುಂದರವಾಗಿದ್ದೈತ್ರಿ ಅದು. ಅದನ್ನ ಪಾರಾಯಣ ಮಾಡ್ರಿ, ಗೊತ್ತಾಗ್ತೈತಿ ನಿಮಗೆ. ಆ ದೇವಿ ದಂಡಕವನ್ನ ಮನಮ ಮನತುಂಬಿ ಆ ದೇವಿನ ಸ್ತುತಿ ಮಾಡಿದಾಗ ಆಕಿ ದ್ಯಾಮವ್ವ ಅದಾಳಲ್ಲ, ಕಟ್ಗಿ ದ್ಯಾಮವ್ವ, ತನ್ನ ಬಲಗೈ ಅಂದ್ ಬಳಿ ಕೊಟ್ಲತ್.
ಬಂಗಾರ ಬಳಿ ಕೊಟ್ಲು, ಬಳಿ ಹರ್ಸಕ್ ಕೊಟ್ಲು, ತಂದ್ರು. ಯಪ್ಪ ಅವು ಏನ್ರ ಕೊಟ್ಲೇನೋ ಶರೀಫ? ಯಪ್ಪ ಅವು ಬಳಿ ಕೊಟ್ಟಾಳ. ಹೌದಾ, ಇದು ನೊಯ್ದು ನಿನ್ನ ಶಕ್ತಿ, ನಿನ್ನ ಸಿದ್ಧಿದಿಂದ, ನಿನ್ನ ಶಕ್ತಿದಿಂದ ಆಕಾಶಕ್ಕೆ ತೂರಿ ಬಿಡು ಅಂದ್ರು ಅವ್ರು. ಯಾರ್ರಿ? ಗೋವಿಂದ ಭಟ್ರು. ಯಾರಿಗೆ ಹೇಳಿದ್ರಿ? ಶರೀಫರಿಗೆ ಹೇಳಿದ್ರು. ಆಯ್ತಪ್ಪ ನಿನ್ನ ಆಜ್ಞೆ ಅಂತೇಳಿ ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಿ ಜೈ ಭವಾನಿ ಜೈ ಗುರುದೇವ ಅಂತ ಹೇಳಿ ಆಕಾಶದ ಕಡೆ ತೂರಿದ್ರಿ ಅದನ್ನು. ಸಾಯಂಕಾಲ ಟೈಮ್ಕ ಮಂದಿ ಊರಾಗ ಅಮಾಸಿ, ಇವ್ರ ಊರಾಗ ಏನಾತು? ಪೂರ್ಣ ಚಂದ್ರ ಇದ್ದಾಗ ಹೆಂಗದ ಬೆಳಕ, ಪ್ರಜ್ವಲವಾದ ಚಂದ್ರನ ಬೆಳಕ ತುಂಬುತ್ತದ ನೋಡ್ರಿ, ಹಂಗ ಊರಾಗ ಏನಾತ್ರಿ? ಹಂಗ ಅವ್ರ ನಾಲಿಗೆ ಅಂತ ನಾಲಿಗೆ. ಶೀನಪ್ಪ ಗೌಡಗ ಬಂಡಿ ಭಟ್ರನ ಗೋವಿಂದ ಭಟ್ರನ ಎದುರು ಹಾಕೊಳ್ಳೋ ಧೈರ್ಯ ಇಲ್ಲ, ಇತ್ತಾಗ ದೈವಾನು ಎದುರು ಹಾಕೊಳ್ಳೋ ಧೈರ್ಯ ಇಲ್ಲ. ಏನಾದದ್ದಾಗಲ್ಲ ಅಂತೇಳಿ ಬಂಡಿ ಭಟ್ರಿಗೆ ಗೋವಿಂದ ಭಟ್ರಿಗೆನ ಬಿಟ್ರಿ ಅವ್ ಮನುಷ್ಯ. ಯಾಕೆ ಬಿಟ್ರು ಅಂತಂದ್ರೆ ಅವರು ಅವೇನು ಆ ಮುಸ್ಲಿಂ ಜೊತೆ ಅಡ್ಡಾಡಿ, ಆ ಮುಸ್ಲಿಂ ಜೊತೆ ಅಡ್ಡಾಡಿ ನಮ್ಮ ಬ್ರಾಹ್ಮಣರ ಜಾತಿಯನ್ನೆಲ್ಲ ಹಾಳು ಮಾಡಿಬಿಟ್ಟಾರ. ಅವ ಏನದಲ್ಲ ಶರೀಫ್ ಅವ್ರ ಮನ್ಯಾಗ ದೇವ್ರ ಕೋಲ್ ಅನ್ನಂಗಿಲ್ಲ ನೋಡ್ರಿ, ದೇವ್ರ ಕೋಲ್ ಅನ್ನಂಗಿಲ್ಲ, ಏನು ಅಡ್ಗಿ ಮನಿ ಅನ್ನಂಗಿಲ್ಲ, ಎಲ್ಲಿ ಎಲ್ಲ ಕಡೆ ಗೋವಿಂದ ಭಟ್ ಎಲ್ಲ ಕಡೆ ಕರ್ಕೊಂಡು ಅಡ್ಡಾಡ್ತಾನೆ ಶರೀಫ್ನ, ಎಲ್ಲ ಜಾತಿ ಹಾಳು ಮಾಡ್ಯಾನ, ಎಲ್ಲ ಹಾಳು ಮಾಡ್ಯಾನ ಅಂತ ಹಿಂಗೆಲ್ಲ ಅಂದಿದ್ರು. ಆಯ್ತದ ಸುಮ್ಮಾದ್ರು. ಮರುದಿವ್ಸ ನೋಡ್ರಿ ಗೋವಿಂದ ಭಟ್ರು ಮನೆಗೆ ಬಂದ್ರು. ಒಂದ್ ಎರಡು ಮೂರು ದಿನ ಬಿಟ್ಟದ ಭೋಜನ ಇತ್ತು. ಗೋವಿಂದ ಭಟ್ರು ಶರೀಫ್ನ ಕರ್ಕೊಂಡ್ ಮನೆಗೆ ಬಂದ್ರು. ಬಂಡಿ ಭಟ್ರ ಕಣ್ಣಿಗೆ ಶರಗ್ ಹಾಕೊಂಡು ಅಳಾಕತ್ತಿದ್ರು ದೂತ್ರ. ಎಣ ಯಾಕೆ ಅಳಾಕತ್ತಿ ಅಂತ ಕೇಳಿದ್ರ ಗೋವಿಂದ ಭಟ್ಟ, ಶರೀಫ ನಿಮ್ಮಿಬ್ಬರಿಂದ ಏನಾತಂದ್ರ ಊರಾಗ ನನ್ನ ಮರ್ಯಾದೆ ಹೋಯ್ತಂದ್ರು. ಯಾಕೆಣ್ಣ ಏನಾಗ್ಯದ? ಶೀನಪ್ಪ ಗೌಡ ಊರ್ ಮಂದಿಗೆಲ್ಲ ಊಟಕ್ಕೆ ಹೇಳ್ಯಾನ, ನಮ್ಮ ಮನಿ ಒಂದ ಹೊರಗಿಟ್ಟಾರ, ಜಾತಿದಿಂದ ಹೊರಗಿಟ್ಟಾರೋ ನಮ್ಮನ್ನ, ಬಹಳ ಅಪಮಾನ. ಊಟ ಮುಖ್ಯ ಅಲ್ಲೋ, ಸಮಾಜದೊಳಗೆ ಗೌರವ ಮುಖ್ಯ ಅದ. ನಮ್ಮ ಮನಿ ಒಂದನ್ನ ಹೊರಗಿಟ್ಟಾರೋ ಈ ಶರೀಫನ ಸಂಬಂಧ ಅಂದ ಕೂಡ್ಲೇನ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ ಅಣ್ಣ ಅಂತ. ಶರೀಫ್ ಬೇಕೋ ನಾ ಬೇಕೋ ಅಂತ ಕೇಳಿದ್ರು. ಯಾರು? ಬಂಡಿ ಭಟ್ರು ಕೇಳಿದ್ರು. ಯಪ್ಪ ನನಗೆ ಶರಿ ಅಣ್ಣ ನನಗೆ ಶರೀಫ್ನು ಬೇಕು ನೀವು ಬೇಕಂದ್ರು. ಶರೀಫ್ನ ಬಿಟ್ಟು ಇರಕ್ಕಾಗಲ್ಲ ನನಗಂದ್ರು ಅವ್ರು. ನೋಡ್ರಿ ಅಂತ ಗುರು ಶಿಷ್ಯರ ಸಂಬಂಧ. ಎಣ್ಣ ಚಿಂತೆ ಮಾಡಬೇಡ, ಇನ್ನ ಮುಂದೈತಲ್ಲ, ಏನು ಭಿನ್ನ ಇನ್ನ ಮುಂದೈತಲ್ಲ, ಚಿಂತೆ ಯಾಕೆ ಮಾಡ್ತೀಯ ಅಂದ್ರು ಅವ್ರು. ಹೇಳಿದ್ರು ಯಾರು? ಗೋವಿಂದ ಭಟ್ರು ಬಂಡಿ ಭಟ್ರಿಗೆ ಹೇಳಿದ್ರ, ಎಣ್ಣ ಅದೇ ಶೀನಪ್ಪ ನಿನ್ನ ಬೂದಿಸ್ತಾ ಬಾರಿಸ್ತಾ ಕರ್ಕೊಂಡ ಯಾರ ನಮ್ಮನ್ನು ಕುಲದಿಂದ ಹೊರಗಿಟ್ಟಾರಲ್ಲ ನಿನ್ನ, ಅವರ ಪಲ್ಲಕ್ಕಿ ಅಡ್ಡ ಪಲ್ಲಕ್ಕಿ ತಂದು ನಿನಗ್ ಪೂಜಾ ಮಾಡಿ ನಿನ್ನ ಕೊಳ್ಳಾಗ ಹೂವಿನಾರ ಹಾಕಿ ಅವ್ರು ಕರ್ಕೊಂಡು ಹೋಕಾರ. ಅದೇ ಶೀನಪ್ಪ ಗೌಡನ ಬಂದು ತಪ್ಪಾತತ್ತ ಕಾಲು ಹಿಡಿದು ಊದಿಸ್ತಾ ಬಾರಸ್ತಾ ಕರ್ಕೊಂಡು ಹೋಗಿ ನಿನಗ ಅಗ್ರ ಪೂಜೆ ಗೊತ್ತತ್ತಿಲ್ಲ? ಅಗ್ರ ಪೂಜೆ ಅಂದ್ರೆ ತಿಳಿತೈತಿಲ್ಲ? ಇನ್ನ ವೀರಶೈವರದೊಳಗೆ ಬರ್ತೈತೆ. ಅದು ಯಾರು? ಗಣಾಚಾರಿಗಳು ಬೇರೆ, ಮಠಪತ್ಯರು ಬೇರೆ.
ಅವ್ರು ಕೇಳ್ರಿ ಹೇಳ್ತಾರೆ, ಹಿರೇಮಠದಾರ ಬೇರೆ, ಪಟ್ಟದ ದೇವ್ರು ಬೇರೆ, ಜಗದ್ಗುರುಗಳು ಬೇರೆ, ಹಿಂಗದಾರಿಲ್ರಿ. ಗಣಾಚಾರ್ಯ ಒಂದಕ್ಕಂತ ಒಂದು ಕ್ಯಾಟಗರಿ ಚೇಂಜ್ ಅದಾವ. ಎಲ್ಲ ಟೈಮ್ದಾಗ ಜಗದ್ಗುರುಗಳು ಬರೋಕ್ಕಾಗಂಗಿಲ್ಲ. ಅವಾಗ ಅಗ್ರ ಪೂಜೆಯನ್ನು ಊರಾಗ ಐಗಳಿಗೆ ಮಾಡಿದವ್ರಿಗೆ ಯಾರಿಗೆ ಕೊಡ್ತಾರ ಅಂದ್ರೆ ಹಿರೇಮಠದವ್ರಿಗೆ ಕೊಡ್ತಾರೆ. ಅವನಿಗೇನು ಅಗ್ರ ಪೂಜೆ ಹಿರೇಮಠ ಸ್ವಾಮಿಗೆ. ಬಾಕಿದವರೆಲ್ಲ ಅವ್ರ ತೆಗ್ ಕುಂದಿರ್ತಾರ. ಪಡದ ಏನ್ ಪ ಏನು ಮಾಡ್ತಾನೆ ಅಂದ್ರೆ ಮಠಪತಿ ಪದ ಪೂಜೆ ಮಾಡ್ಕೊತಾನೆ, ಹೌದಿಲ್ರಿ? ಹಾಂ, ಹಂಗೆ ಪದ್ಧತಿ ಐತಿ. ಹಾಂ, ಹಂಗೆ ಎಣ ನಿನಗ ಅಗ್ರ ಪೂಜೆ ಕೊಡಬೇಕು. ನಿನ್ನ ಪಾದ ಪೂಜೆ ಮಾಡಿದಾಗನ ಅಲ್ಲಿ ಏನಾಗಬೇಕು? ಪಂಕ್ತಿ ಸಾಗ್ಬೇಕು, ಚಿಂತೆ ಬಿಡು ನೀ ಅಂತೇಳಿ ಇವ್ರು ಏನು ಮಾಡಿದ್ರ ಅಂದ್ರೆ ಇಬ್ರು ಒಂದೊಂದು ತತ್ರಾಣಿಗೆ ತುಂಬ ಏನ್ರಿ ಗೊತ್ತಾತಲ್ರಿ? ಹಾ, ದೇವಿದು ಅದನ್ನ ಪ್ರಸಾದ ತಗೊಂಡು ಹೋಗಿ ಕೂತ್ರಿ, ಮಣ್ಕೊಂಬಿಟ್ರಿ ಅವರು. ಭಾಳ ಮನ್ಯಾಗ ಇಟ್ಟಿಟ್ಟೆತ್ರ ಹುಲ್ಲು ಬೆಳೆದಿತ್ರಿ. ಆ ಇಬ್ರು ಶಿಸ್ತ ಶರೀಫ ಕೊಡು ಅಂದ್ರೆ ಆಯ್ತಪ್ಪ ಅಂದ್ರೆ ಅವ್ರಟ್ ಅವ್ರಟ್ ತಗೊಂಡ್ರು. ಮತ್ತು ನೀವೇನ್ರ ಹಂಗೆ ಮಾಡ್ರಿ ಮತ್ತೆ. ಹಾಂ, ಅವ್ರು ಕುಡ್ದಾರತ್ ನೀವು ಕುಡಿಯಕ್ಕೆ ಹೋದ್ರೆ ಅದಕ್ಕೆ ಭಾಳ ಮಂದಿ ಅಳಗಾಲಕ್ಕಾರ. ನಮ್ಮ ಕಡೆ ಬಬಲಾದಿ ಸದಾಶಿವಪ್ಪ ಅಂತೇಳಿ ಆಗಿ ಹೋಗ್ಯಾರ್ರಿ. ಜಿ ಯಾರೋ ಏನೋ ಅಂದಿದ್ರತ್ತ ಬಬಲಾದಿ ಸದಾಶಿವಪ್ಪನವ್ರಿಗೆ ಒಂದು ಲಗಳಿ ಸೆರೆ ಕುಡ್ದಿದ್ರತ್ರಿ ಅವ್ರು. ಒಂದು ಲಗಳಿ ಅಂದ್ರೆ ಗೊತ್ತಾತನ? ನಾವು ಸಣ್ಣವ್ರಿದ್ದಾಗ ಹೊಳಿದಿಂದ ಬಾವಿದಿಂದ ಲಗಳಿ ಹಾಕ್ತಿದ್ರಿ ಎತ್ತಕ್ಕೆ ಎತ್ತಿಗೆ ಅಥವಾ ಕ್ವಾಣಿಗೆ. ಈಚೆ ಕಡೆ ಮೂರು ಕೊಡ, ಈಚೆ ಕಡೆ ಮೂರು ಕೊಡ, ದೀಡ್ ದೀಡ್ ಕೊಡೋದು ಕೊಡಗಳು ಇರ್ತಿದ್ವು ರೀ. ನಮ್ಗೆ ಗೊತ್ತದ ಅದು ಲಗಳಿದ ಕತೆ ಏನ್ರಿ. ಈಚೆ ಕಡೆ ಮೂರು ಕೊಡ, ಈಚೆ ಕಡೆ ಮೂರು ಕೊಡ, ನಳ ಇದ್ದಿದ್ದಿಲ್ಲ ನೋಡ್ರಿ. ಬಾವಿದಿಂದ ನೀರ್ ತಂತಂದ್ ಮನ್ಯಾಗ ಹಾಕ್ತಿದ್ರಿ. ಒಂದ್ ಲಗಳಿ ರೀ, ಒಂದ್ ಲಗಳಿ ಅಂದ್ರೆ ಏನ್ರಿ? ಆರು ದೀಡ್ ಕೊಡ, ಆರ್ ದೀಡ್ ಕೊಡ ಅಂದ್ರೆ ಎಟ್ಟಾತ್ರಿ? ಇಂತಿಂತ ಕೊಡಗಳು ಎರಡು ಸೆರೆ ಕುಡ್ದಿದ್ರತ್. ಅವ್ರು ಕುಡಿಯಾಕತ್ತಾರ ಅಂತೇಳಿ ಇವು ಅದನ್ನ ಕುಡಿಯಾಕ ಹೋಗಿ ಎಲ್ಲ ಅಳಗಾಲಾಗ್ಯಾವ್ರಿ ಭಾಳ ಮಂದಿ. ಅವ್ರು ಅವರೇ ಅವ್ರಿಗೆ ಏನು ಅವ್ರಿಗೆ ಏನು ಬೇಕಾದ ಅಟ್ಟಿಸ್ಕೊಳ್ಳೋ ಶಕ್ತಿ ಇತ್ರಿ ಅವ್ರಿಗೆ. ನಾಗಲಿಂಗ ಅಜ್ಜ ಕುದಿಯುವಂತ ಕೆಬ್ಬಣ ಐತಲ್ರಿ, ಕೆಬ್ಬಣ ಕೆಬ್ಬಣದ ರಸ, ಕೆಬ್ಬಣ ಕಾಸಕತ್ತಿದ್ದತ್ತು ಕಾಂಬಾರ್, ಕೆಬ್ಬಣದ ರಸ ಕುಡಿದಿದ್ದತ್ತು. ರಸ ಆಕತ್ತಲ್ರಿ, ಕುದ್ದು ಕುದ್ದು ರಸ ಕುಡ್ದಿದ್ದತ್ತು. ಗುದದ್ವಾರದಿಂದ ಇಷ್ಟುದ್ದ ಕೆಬ್ಬಣದ ಚಡಿ ಹೊರಗೆ ತೆಗ್ದಿದ್ದತ್ತ ಅವ. ನಮಗ್ ಮಾಡಕ್ಕಾಗತ್ತ ನಂಗ? ಆ ಅವ್ರದ್ದು ಅವ್ರದ್ದು ಅವ್ರಿಗೆ ಚಂದ ಅದ. ಆಯ್ತತ್ತೇಳಿ ಇಬ್ರು ಶಿಸ್ತು ತಗೊಂಡ್ರು ಆರಾಮ್ ಅವ್ರ ಪಡಿಗೆ ಅವ್ರ ಧ್ಯಾನದೊಳಗೆ ಮನ್ಕೊಂಬಿಟ್ರು. ಇವ ಒಳಗ ಶೀನಾಪ್ ಶೆಟ್ಟಿಗೆ ಗೌಡಗ ಪಕ ಪಕ ಅನ್ನಕತ್ತಿತ್ತು, ಏನು ಹಿಡಿದು ಬಿಟ್ಟು ನಡೆದಿತ್ರಿ. ಏನಾಕತ್ತೋ ಏನಿಲ್ಲೋ ಏನ ಗಾತಾಕತ್ತೋ ಯಪ್ಪ ಪರ್ ಪರಮಾತ್ಮ ಹೆಂಗಾರ ಮಾಡಿ ಪಂಕ್ತಿ ಸುದ್ದ ಮಾಡಪ್ಪ ಅಂಥೇಳಿ ಎಲ್ಲ ಅಡಿಗೆ ತಯಾರು ಮಾಡಿದ್ರು. ಬ್ರಾಹ್ಮಣರೆಲ್ಲರೂ ಹೋಗಿ ಅಗ್ದಿ ಮಡಿದಿಂದ ಎಲ್ಲ ಥರ ಏನ್ರಿ ಶಾವ್ಗೆ ಪಾಯಸ, ಎರಡು ಥರ ಅನ್ನ, ಮೊಸರನ್ನ, ಅನ್ನ, ಸಾರ, ಪುಳಿಯೋಗರೆ ಏನ್ರಿ ತಂಬುಳಿ, ಮಜ್ಜಿಗೆ ಸಾರ ಎಲ್ಲ ಮಾಡಿದ್ರಿ ಇವರು.
ಇತ್ತಾಗ ಬ್ರಾಹ್ಮಣರ ಭೋಜನಕ್ಕೆಲ್ಲ ರೆಡಿ ಮಾಡಿದ್ರಿ. ಎಲ್ಲಾರು ಕೂತ್ರಿ, ಎಲಿ ಹಾಕಿದ್ರು. ಹೋಗಿ ಅವರೆಲ್ಲ ಪಾತಲೆ ಅಂತೀರಿ ಏನಂತೀರಿ ತಪ್ಪಲಿಗಳು ಹಂಡೆಗಳಿಗೆಲ್ಲ ಪೂಜೆ ಮಾಡಿ ಇನ್ನೇನು ಆ ಪಾತ್ರೆ ಒಳಗಿಂದ ಬಡಿಸ್ಬೇಕು ಅನ್ಗೋಡದ ಹಿಂಗೆ ಸುಡು ಸುಡು ಅಡಿಗಿದವು ಮುಚ್ಚಳ ತೆಗೆದು ನೋಡ್ತಾರ್ರಿ, ಗಬ್ಬು ವಾಸನೆ ಹೊಂಟು ಬಿಟ್ಟಿತ್ರಿ ಎಲ್ಲದ್ರೊಳಗೆ. ತಿಂಗಳಿಂದ ಮಾಡಿದ ಅನ್ನದಂಗ ವಾಸನೆ ಬರಾಕತ್ತಿತ್ರಿ. ಎರಡು ದಿನಕ್ಕನ ಅನ್ನ ಹೆಂಗ್ ವಾಸನೆ ಬರ್ತದ್ರಿ ಕೆಟ್ಟದ್ದು, ಸುಡು ಸುಡು ಅನ್ನ ಸಾರ ಗಬ್ಬು ವಾಸನೆ. ಶಾವ್ಗಿ ಪಾಯಸ ಮಾಡಿದ್ರಿ, ಇಟ್ಟಿಟ್ಟದ್ದು ಬಾಳುಳ ತಲೆಯಾಡಕತ್ತಿದ್ದು ರೀ ಅದ್ರಾಗ. ಘಾತ ಆತಂತೇಳಿ ಮುಚ್ಚಿ ಎಲ್ಲರೂ ಓಡಿ ಬಂದ್ರು, ಏನಾತು ಏನಾತು ಏನಾತು, ಎಲ್ಲ ಅಡಿಗೆ ಕೆಟ್ಟದ. ಶೀನಾಪ ಸರ ಸೌಕಾರಗ ಗೌಡಗ ಎದಿ ಸಳ್ಳ ಅಂದ್ ಅಳಾಕತ್ತಿದವ. ಯಪ್ಪೋ ನಾ ಮೊದ್ಲೇ ಹೇಳಿನಪ್ಪ, ಇದಕ್ಕೆಲ್ಲ ಕಾರಣ ಯಾರು? ಗೋವಿಂದ ಭಟ್ಟ ಶರೀಫ ಅದಾರು. ಅವಾಗ ಟೈಮರ ಆಗ್ಯದ, ಇವ್ರೆಲ್ಲಾರು ಎರಡೆರಡು ದಿನ ಊಟ ಬಿಟ್ಟು ಕೂತಿತ್ತು. ಬ್ರಾಹ್ಮಣ ಭೋಜನ ಪ್ರಿಯ ಅವಾಗಿದ್ರಿ, ಇವಾಗ ಏನ್ತಿರ್ತಾರ ಗೊತ್ತಿಲ್ಲ ನಮ್ಗೇನು. ಯಾಕ್ರಿ ಎಲ್ಲಾರು ಶಿಸ್ತು ಮುಂಜಾನೆ ನಡೆದ ಊಟನ ಮಾಡಿದ್ದಿಲ್ಲ, ಚಂದ ಅಗ್ಗದಿ ಬಾರಿ ತುಪ್ಪದಾಗನ ಅಡಿಗೆ ಮಾಡ್ಸ್ಯಾನ ಅಂತೇಳಿ ಎಲ್ಲಾರು ಶಿಸ್ತು ಊಟ ಮಾಡ್ಬೇಕಂತ ಹೇಳಿ. ಹ್ಮ್ ನಮಗೂ ಊಟಕ್ಕೆ ಕೇಳಿದ್ರೆ ನಾವು ಹಂಗ ಮಾಡ್ತೀವಿ. ಯಾರ್ದಾರ ಚಲೋ ಮನೆ ಅಡಿಗೆ ಮೂರು ದಿನ ಊಟ ಬಿಡ್ತೀವಿ ಅವ್ರ ಮನ್ಯಾಗ ಊಟ ಮಾಡಕ್ ನಾವು. ಹ್ಮ್ ಹೇಳ್ತೀನ್ರಿ, ಎದಿ ಸಳ್ಳತ್ತು ಟೈಮರ್ ಆಗೈತಿ, ಮಠ ಮಠ ಮಧ್ಯಾಹ್ನ ಹೊಟ್ಟೆ ಹಸದದ, ಮುಂಜಾನೆ ನಡೆದ ಯಾರು ಏನೂ ತಿಂದಿಲ್ಲ, ಬ್ರಾಹ್ಮಣ ಭೋಜನ ಅಂತೇಳಿ ಎಲ್ಲಾರು ಖುಷಿದಿಂದ ಮನ್ಯಾಗ ಅಡಿಗೆ ಮಾಡಿಸಿದ್ದಿಲ್ಲ. ಎಲ್ಲಾರು ಬಂದು ಶೀನಾಪ್ ಶೆಟ್ಟಿಗೆ ಅಂದ್ರೆ ಶೀನಪ್ಪ ಗೌಡಗ ಹೆಂಗೆ ಮಾಡೋದು, ಯಪ್ಪ ನಿಮ್ಮಿಂದನ ಇದೆಲ್ಲ ಅನುಭವ ಆಗ್ಯದ ನನಗೆ, ನಾ ಹೆಂಗೆ ಮಾಡ್ಲಿ ಅಂತೇಳಿ. ಅವಾಗ ಅವ್ರು ಏನ್ ಮಾಡಿದ್ರು ಗೊತ್ತೇನ್ರಿ, ಎಲ್ಲಾ ಬ್ರಾಹ್ಮಣರು ತಪ್ಪಾಗ್ಯದತ್ ಹೇಳಾಕ ಅಡ್ಡ ಪಲ್ಲಕ್ಕಿ ತಗೊಂಡ್ರಿ, ಪಲ್ಲಕ್ಕಿ ತಗೊಂಡ್ರು, ಹೂವಿನ ಹಾರ ತಗೊಂಡ್ರು, ಆರತಿ ತಗೊಂಡ್ರು, ಎಲ್ಲ ಊದಿಸ್ತಾ ಬಾರಿಸ್ತಾ ಎಲ್ಲಿಗೆ ಹೋದ್ರಿ, ಬಂಡಿ ಭಟ್ರ ಮನಿಗೆ ಹೋದ್ರು. ಬಂಡಿ ಭಟ್ರ ತಲಿ ಮೇಲೆ ಕೈ ಹೊತ್ಕೊಂಡ್ ಗಪ್ಪನ ಕೂತಿದ್ರು, ಕಣ್ಣ ನೀರ್ ಬರಾತಿದ್ವು. ಊರ್ ಮಂದೆಲ್ಲ ಅಲ್ಲಿ ಭೋಜನಕ್ಕೆ ಹೋಗ್ಯಾರ, ನಮ್ಮ ಮನಿ ಒಂದ ಹೊರಗಿಟ್ರಲ್ಪ, ಕುಲದಿಂದ ಹೊರಗಿಟ್ರು ಅಂತೇಳಿ ಗಾಬ್ರಿಯಾಗಿ ಸುಮ್ಮನೆ ಕೂತಿದ್ ಜೋಲ್ ಮಕ್ಕ ಹಾಕೊಂಡ ಊದ್ಸುದು ಬಾರ್ಸುದು ಕರಡಿ ಮಜಲ ತೂ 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 ಅನ್ನೋದು ಸನಾದಿ ಎಲ್ಲ ನೋಡಿ ಅವ್ರು ಕಣ್ಣು ಉಜ್ಕೊಂಡ್ರೆ ಹಿಂಗೆ ಯಾರು ಬಂದ್ರು ಯಾರು ಬಂದ್ರು ಎಲ್ಲಿ ಬಂದ್ರ ಎಲ್ಲಿ ಹೊಂಟಾರ, ನಮ್ಮ ಮನಿ ಮುಂದೆ ಹಾದು ಹೊಂಟಾರ ಬೇಕತ್ತೆ ಅಂತ ಅವ್ರು ತಿಳ್ಕೊಂಡ್ರು. ಬಂದವ್ರು ಏನ್ ಮಾಡಿದ್ರಂತಂದ್ರ ಶೀನಾಪಗೌಡ ಬಂದವನ ಬಂಡಿ ಭಟ್ರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿದ್. ತಪ್ಪಾತ್ರಿ ಬಂಡಿ ಭಟ್ರ ಬರ್ರಿ, ಎಲ್ಲ ಅನಾಹುತ ಆಗ್ಯದ ಬರ್ರಿ ಅಂದ್ರು. ಅವರೆಲ್ಲ ಬ್ರಾಹ್ಮಣರು ಬಂದ ನಾವು ಮಾತು ಅನ್ಬಾರ್ದಾಗಿತ್ತು, ನಮ್ಮ ಕಡಿದ್ದ ತಪ್ಪಾಗ್ಯದ ಬರ್ರಿ ಬರ್ರಿ ಅಂತ ಎಲ್ಲಾರು ಪಾದಕ್ಕೆ ಬಿದ್ದ ತ್ರಾಸ ಮಾಡ್ಕೊಳಕತ್ತಿದ್ರು. ಅವಾಗ ಬಂಡಿ ಭಟ್ರು ಅಮ್ಮಿಗ್ಲೇ ಹ್ಞೂ ಅನ್ಲಿಲ್ಲ. ನನಗೇನು ಗೊತ್ತಿಲ್ಲಪ್ಪ, ನಮ್ಮ ತಮ್ಮ ಹೆಂಗೆ ಹೇಳ್ತಾನ ಹಂಗೆ ಕೇಳ್ತಾನ, ನನ್ನ ನಮ್ಮ ತಮ್ಮ ಎಲ್ಲಿದಾನೋ ಗೊತ್ತಿಲ್ಲ, ಹುಡ್ಕ್ಯಾಡ್ಕೊಂಬರ್ರಿ ಅಂದ್ರು. ಮೊದಲ ಬಾರ ಒಂದಾಗ್ಯದ. ಹೇಳ್ತೀನ್ರಿ, ಊರ್ ತುಂಬ ಹುಡುಕ್ಯಾಡಿದ್ರು ಎಲ್ಲಿ ಸಿಗೋಲ್ರ ಅವ್ರ ಪುಣ್ಯಾತ್ಮರು.
ಹಾಳು ಬಿದ್ದ ಮನಿ ಇಟ್ಟಿಟ್ಟುದ್ ಹುಲ್ಲಾಗಿಬ್ರು ಅವ್ರು ನಿದ್ದೆ ಹೊಡ್ಯಾಕತ್ತಾರ ಶಿಸ್ತ್. ಯಾರ್ಗ ಸಿಕ್ಕ್ರ ಬರ್ರಿ ಮಾರಾಣ ಅಂತೇಳಿ ಕರೆಯಾಕ ಹೋದ್ರು, ಅವ್ರು ಬರ್ಲಿಲ್ಲ. ಸೀನಾಪ್ಪ ಏನ್ ಮಾಡಿದ ಅಂದ್ರೆ ಬ್ರಾಹ್ಮಣರು ಕರ್ಕೊಂಡು ಅಲ್ಲೇ ಅದು ಉದಿಸ್ತಾ ಬಾರಿಸ್ತಾ, ಬಾರೋ ಯಪ್ಪ ಪುಣ್ಯಾತ್ಮ ಕಾಲ್ ಬೀಳ್ತಾನೆ ಎಲ್ಲ ಅನಾಹುತ ಆಗ್ಯದಂತ. ಅವಾಗ ಅವರಿಬ್ರು ಕೂತ್ರಿ ಎದ್ದ, ಶರೀಫ ಹೋಗುಣ ಏನ್ ಯಪ್ಪ ನೀ ಹೆಂಗತ್ತೆ ಹಂಗೆ ಹೋಗುಣ ನಡ್ರಿ ಅಂದವ್. ಹಂಗಾದ್ರೆ ನಮ್ದು ಕಂಡೀಷನ್ ಅದಾವ ಅಂದವ್. ಯಾರು? ಗೋವಿಂದ ಭಟ್ರು. ಏನು ಕಂಡೀಷನ್? ನಮ್ಮ ಅಣ್ಣಗ ಅಗ್ರ ಪೂಜೆ ಕೊಡ್ಬೇಕು, ಮತ್ತ ನಾನು ನಮ್ಮ ಅಣ್ಣ ಬರ್ಬೇಕಾದ್ರೆ ನಾವ್ ಇಬ್ರ ಬರಂಗಿಲ್ಲ, ಇವ್ ಶರೀಫ್ ರಾವಣ ನನ್ನ ಜೊತೆಗೆ. ನಿಜವಾದ ಗುರು ಅವ ರೀ. ಜಾತಿ ಆಧಾರಕ್ಕೆ ಕಟ್ಟು ಬಿದ್ದ ಪ್ರೀತಿನ ಮರೆತು ಬಿಡ್ತಾರೆ ಈಗಿನ ಕಾಲದೊಳಗೆ, ತಿಳಿತಿಲ್ರಿ. ಗೋವಿಂದ ಗೋವಿಂದ ಭಟ್ರಂದ್ರು, ನಾ ಶರೀಫಿಡ ಬಿಡಂಗಿಲ್ಲ ಯಾವ ಕಾಲದೊಳಗೆ, ಎಲ್ಲಾರು ಬಿಡ್ತೀನಿ ಖರೆ, ನನ್ನ ಜಾತಿ ಬಿಡ್ತೀನಿ ಖರೆ, ನನ್ನ ಶಿಷ್ಯನ್ ಬಿಡುದಿಲ್ಲ ಅಂದ್ರೆ ಆಯ್ತು. ಹಾ ಇವನಿಗೆ ತಪ್ಪಾಗ್ಯದ ಕೇಳ್ರಿ ಅಂದ್ರ ಅವ್ರು, ತಪ್ಪಾಗ್ಯದ ಬಾಯಪ್ಪ ಅಂದ್ರ ಅವ್ರು. ಹುಟ್ರು ಕೂಡಿ ಬಂದ್ರು, ಚಾಲು ಆತ್ರಿ ಊದಿಸ್ತಾ ಬಾರಿಸ್ತಾ. ಬಂಡಿ ಭಟ್ರು ಖುಷಿ ಖುಷಿ ಖುಷಿ, ಕಣ್ಣಾಗ ನೀರು ಹೊಂಟವ್. ನನ್ನ ತಮ್ಮ ಇಂತಹ ದೇವಿಯ ವರಪುತ್ರ ಇದ್ದು ನನ್ನ ತಮ್ಮನ ಬೈದ್ನಿ, ನನ್ನಂತ ತಮ್ಮ ಯಾರಿಗೆ ಸಿಕ್ಕಿಲ್ಲ, ಇಂಥ ತಮ್ಮನ ಪಡೆದಂತಹ ನಾನೇ ಪುಣ್ಯವಂತ. ಜಗತ್ತೆಲ್ಲ ಒಂದಾದ್ರೆ ಆಗೋಲ್ದಾಕ ನನ್ನ ತಮ್ಮನ ಪುಣ್ಯದಿಂದ ನಾನಿಂದೇನಾಗಿನಿ ಅಡ್ಡ ಪಲ್ಲಕ್ಕೆ ಯಾಕೆ ಕೂತ್ನೆ ಅಂದ್ರು. ಖುಷಿ ಖುಷಿ ಆಯ್ತು. ಬಂಡಿ ಭಟ್ರಿಗೆ ಅಗ್ರ ಪೂಜೆ ಚಾಲು ಆತು. ಅವಾಗ ಆ ಪಾದ ಪೂಜೆ ಆತು. ಮತ್ ನೀಡಾಕ ಒಬ್ರು ಬಾಯಿ ಪಿಟಕ್ ಕಡ್ವಲ್ರಿ, ಏನಾರ ಮಾತಾಡಿದ್ರೆ ಮತ್ ಬಾಳ್ ಹುಳ ಜೋತಾಡದ್ರಿ ಏನ್ ಮಾಡೋದು? ಗಪ್ಪನ ಕೂತ್ರು. ಶರೀಫ ಅಂದ್ರೆ ಯಪ್ಪ ಅಂತ ಎದ್ದಿದ್ರು, ಅವ ಅಲ್ಲೇ ಕೂತಿದ್ದ. ಹಾ ಹೋಗ ಅಣ್ಣನ ಪಾದ ಪೂಜೆ ಮಾಡ್ಕೊ, ಮಾಡ್ಕೊಂಡು ಹೋಗಲ್ಲಿ ಎಲ್ಲಿ ಎಲ್ಲ ಅಡಿಗೆಗೆ. ಅವ್ ಮತ್ತ ಜಾತಿ ಕಟ್ಟಾನ ಅಂದಿದ್ರಲ್ಲ ಮುದ್ದಮ್ಮ, ಅವ್ರನ್ನ ಮುಂದ್ ಮಾಡಿದ್ರು ಇವ್ರು, ಶರೀಫರ್ನ ಮುಂದ್ ಮಾಡಿದ್ರು. ಈ ಶಿಶುನಾಳ ಶರೀಫರ್ ಚರಿತ್ರೆ ಆ ನಮ್ಮ ಸಿಂದಿಗೆ ಅವ್ರ ಮಲ್ಲಿಕಾರ್ಜುನ್ ಸಿಂದಿಗೆ ಅವ್ರು ಬರ್ದಾರ, ರಿಸರ್ಚ್ ಮಾಡಿ ಬರ್ದಾರ, ಡಾಕ್ಟ್ರೇಟ್ ಮಾಡ್ಯಾರ ಅದ್ರ ಮೇಲೆ ಅವ್ರು ಪಿ ಎಚ್ ಡಿ ಮಾಡ್ಯಾರ. ಬೇಕಾದ್ರೆ ತೆಗೆದು ಓದ್ರಿ, ಬರ್ಕೋರಿ, ಬರ್ದದ್ದು ಓದ್ರಿ, ನಾ ಸುಳ್ಳು ಹೇಳಲ್ಲ ಈ ಕತೆ ಹೇಳ್ತೀನಿ ರೀ. ಆಯ್ತಪ್ಪ ಅಂತೇಳಿ ಬಂಡಿ ಭಟ್ರದು ಗೋವಿಂದ ಭಟ್ರದು ಪಾದೋದಕ ತಗೊಂಡ ಯಾರ ಮುಟ್ಟಿದ್ರ ಅಪವಿತ್ರ ಅಂದಿದ್ರು, ಯಾರು ಮುಟ್ಟಿದ್ರ ಜಾತಿ ಕೆಡ್ತದ ಅಂದಿದ್ರು, ಯಾರು ಮುಟ್ಟಿದ್ರ ನಮ್ಮ ಜಾತಿ ಹಾಳಾಕತ್ತೆ ಅಂದಿರಲ್ಲ, ಅವರೇ ಶರೀಫ್ರು ಏನ್ ಮಾಡಿದ್ರ ಅಂದ್ರ ಎಲ್ಲಾ ಪಾತ್ರೆಗಳಲ್ಲಿ ಭಕ್ಷ್ಯ ಭೋಜ್ಯಗಳನ್ನ ಮಾಡಿದ್ರಲ್ಲ ಎಲ್ಲ ಅವ್ರ ಪಾದೋದಕ ಹೋಗಿ ಹಾಕಿ ಆಮೇಲೆ ಸದ್ಗುರುನಾಥ ನಿಂದಪ್ಪ ಗುರುಗೋವಿಂದ ತಾಯಿ ಜಗನ್ಮಾತೆ ಅಂತೇಳಿ ತೆಗೆದು ನೋಡಿದ್ರೆ ಘಮ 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 ಎಲ್ಲ ಪದಾರ್ಥ. ಕೇಳ್ತಿರೇನು? ಎಲ್ಲಾರು ಗಪ್ಪನ ಹಂಗ್ರು ಮಾತಾಡಿದ್ರೆ ಮಾತು ಭಾಳ ಹುಳ ಬರ್ತಾವ ಅಂತೇಳಿ.
ಹಾ, ಅಂಜೆಲ್ಲರೂ ಸುಮ್ಮ ಊಟ ಮಾಡಿದ್ರತ್ರಿ, ಪ್ರಸಾದ ಮಾಡಿದ್ರತ್ತ. ಹಂಗ ಒಬ್ಬ ಮಹಾತ್ಮನನ್ನ ನಾವು ಹಿಂಗೆ ಇರಬೇಕು, ಹಂಗ ಇರಬೇಕು, ಅಷ್ಟೇ ಇರಬೇಕು, ಅಷ್ಟ್ ಇಷ್ಟೇ ಇರಬೇಕು ಅನ್ನುವಂಥ ಕಟ್ಟಳೆಗಳಲ್ಲಿ ಇಡಾಕ ನಾವ್ ಯಾರ್ರೀ? ಅದಕ್ಕೆ ಅವರು ಬಸವಣ್ಣನವರೇ ಹೇಳ್ಯಾರ ಸ್ವತಃ ಏನು ಅಂತಂದ್ರ, ಅವಲೋಹವ ಕಳೆವ ಪರುಷ ಎಂತಿರ್ದಡೇನಯ್ಯ. ಅವಲೋಹ ಅಂತಂದ್ರೆ ಕೆಬ್ಬಣ ಇರ್ತದ, ಪೌರುಷಮಣಿ ಅಂತ ಇರ್ತೈತ್ರಿ, ಪೌರುಷಮಣಿ. ಆ ಪೌರುಷ ಮಣಿ ಐತಲ್ಲ, ಅದು ಉದ್ದಿದ್ರೇನು, ಅಡ್ಡಿದ್ರೇನು, ಗುಂಡ್ಕ ಇದ್ರೇನು, ಅಗಲಿದ್ರೆ ಏನು ಏನು ಉಪಯೋಗ ಇಲ್ಲ. ಏನು ಅದ್ರದ್ದೇನು ನೋಡ್ಬಾರ್ದು, ಆಕಾರ ನೋಡ್ಬಾರ್ದು. ಅದೇನ್ ಮಾಡ್ತದ, ಕೆಬ್ಬಣ ಒಯ್ದು ಬಂಗಾರ ಮಾಡೋ ಶಕ್ತಿ ಐತಂತ್ರಿ. ಯಾಕ್ರಿ ಕೆಬ್ಬಣ ಒಯ್ದು ಬಂಗಾರ ಮಾಡೋ ಶಕ್ತಿ ಐತಿ, ಅದು ಹೆಂಗಿದ್ರಿ ಏನದ? ಹಾ, ಅದು ಹೆಂಗೆ ಯಾಕಿರ್ಲಿ, ನೀನು ಕೆಬ್ಬಣ ಕಳೆದು ಏನ್ ಮಾಡ್ತದ, ಅದು ಬಂಗಾರ ಮಾಡ್ತದ. ಒಬ್ಬ ಸಂತ ಯಾವ ಜಾತಿ ಅವದ ಅನ್ನೋದು ಎದಕ್ ಮುಖ್ಯ? ಅದು ಮುಖ್ಯ ಅಲ್ಲ. ಸಾ ಸಂತನಲ್ಲಿ ಜಾತಿ ನೋಡ್ಬೇಡ್ರಿ, ನೀತಿ ನೋಡ್ರಿ. ಸಂತನಲ್ಲಿ ಆಚಾರ ನೋಡ್ರಿ, ಸದ್ವಿಚಾರ ನೋಡ್ರಿ, ಅವನ ಜ್ಞಾನ ಹೆಂಗದ ನೋಡ್ರಿ, ಅವನ ಭಕ್ತಿ ಹೆಂಗದ ನೋಡ್ರಿ, ಅವನ ವೈರಾಗ್ಯ ಹೆಂಗದ ನೋಡ್ರಿ, ಅವನ ಆಚಾರ ವಿಚಾರಗಳು ಹೆಂಗದವ್ ನೋಡ್ರಿ, ಅವನ ಅನುಭವ ಹೆಂಗದ ನೋಡ್ರಿ, ಅವನಿಂದ ಸಮಾಜಕ್ಕೆ ಒಳ್ಳೇದಾಗತ್ತ ಇಲ್ಲ ನೋಡ್ರಿ, ಆ ಸಂತನಿಂದ ಜಗತ್ತಿಗೆ ಈ ನಮ್ಮ ಇದೇ ನಮ್ಮ ಸಮಾಜ ಐತ್ಲ, ಇದೇ ನಮ್ಮ ಜಗತ್ತೈತ್ಲ, ಈ ಜಗತ್ತಿಗೆ ಉಪಯೋಗ ಆಗುತ್ತದ ಇಲ್ಲೋ ನೋಡ್ರಿ. ತಿಳಿತ್ರಿ? ಅದನ್ನ ನೋಡ್ಕೊಂಡು ನೀವು ಸಂತರನ್ನ ನೀವು ಏನ್ ಮಾಡ್ರಿ ಅಂದ್ರೆ ಪ್ರೇಮ ಮಾಡ್ರಿ ವಿನಃ ಜಾತಿದಿಂದಾಗಲಿ ಕಟ್ಟಳೆಗಳಿಂದಾಗಲಿ ಅವರನ್ನು ಅಳೆಯಾಕ ಹೋಗಬೇಡ್ರಿ ಅಂತ ಹೇಳ್ತಾರೆ. ಯಾಕ ಅಂತ ಕೇಳಿದ್ರ ನಮ್ಮ ನಿಜಗುಂಡ್ರು ಅಂತೇಳಿ, ನಿಜಗುಣ ದೇವರು ಅಂತೇಳಿ ಆಗಿ ಹೋಗಿದಾರ. ಅವ್ರು ಹೇಳ್ತಾರ, ಕತ್ತುರಿಯು ನೋಡಲಿಕ್ಕೆ ಕಪ್ಪಾಗಿ ಕಂಡೊಡಂ ಸುತ್ತಲುಂ ಪಸರಿಪುದು ಪರಿಮಳವನು, ಉತ್ತಮರ ಬಣ್ಣ ತಾ ಕಪ್ಪಾದರೇನಂತೆ ಚಿತ್ತ ಪರಿಶುದ್ಧವಿರೇ ಬೋಳು ಬಸವ. ನೋಡ್ರಿ, ಆಕಳ ಆ ಬ್ಯಾಡ್ರಿ ಅದು ಕತ್ತೂರಿದು. ಆಕಳ ಕರ್ಗ ಐತೆ ಅಂತಂದ್ರ ಹಾಲು ಕರ್ಗದವನೇಪ್ಪ ಎಕ್ರಿ ಅಪ್ಪ ರೀ ಅವರಿ. ಆಕಳು ಕಪ್ಪಾದರೆ, ನಾವು ಸಣ್ಣವರಿದ್ದಾಗ ಗಾದೆ ಮಾತ ನಾವು ಹೇಳ್ತಿದ್ವಿ ಇದನ್ನ, ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಈಗಿನಕ್ಕೆ ಏನು ಇಲ್ಲ ಇಲ್ಲಿ ಬಿಡ್ರಿ, ಏನು ಗೊತ್ತೇ ಇಲ್ಲ. ಹಾ, ನಾವು ಗಾದೆ ಮಾತು ಓದ್ತಿದ್ವಿ ಹಿಂಗ, ಇಟ್ಟಿಟ್ಟು ದೇಶ ಬರೆದು ಅದು ವಾರಕ್ಕೊಂದೊಂದು ಒಬ್ಬೊಬ್ಬರು ಪಾಳೆ ಬರ್ತಿತ್ತು. ಆಕಳು ಕಪ್ಪಾದರೆ ಹಾಲು ಕಪ್ಪೆ ಇಲ್ಲಲ್ಲ. ಆಕಳ ಬಾಣ ಕಾದ್ ಕಾರ್ಗ ಇದ್ರು ಅಲ್ದಕ್ಕ ಅದ್ರ ಹಾಲು ಹೆಂಗೈತ್ರಿ? ಅಮೃತ ಐತಿ. ಕಪ್ಪ ಆಕಳ ಸಗಣಿ ಕಪ್ಪ ಐತಿ ಅಂತ ಬಿಡಾಕ್ ಬರಂಗಿಲ್ಲ. ಆ ಕಪ್ಪ ಆಕಳನ ಎಲ್ಲಾದ್ರಾಗೂ ಅದಕ್ಕೆ ಏನಂತಾರ ಅಂತಂದ್ರ ಕಪಿಲೆ ಅಂತಾರ. ಎದ್ದ ಕೂಡ್ಲೆ ಆ ಕಪ್ಪ ಆಕಳ ಕಪಿಲೆಯನ್ನ ಯಾರು ದರ್ಶನ ಮಾಡ್ತಾರ ಅವ್ರಿಗೆ ಎಲ್ಲ ದಿನದೊಳಗೆ ಬರ್ತಕ್ಕಂಥ ಎಲ್ಲ ದೋಷಗಳ ಪರಿಹಾರಕ್ಕೂ ತಿಳ್ಕೊರ್ ನೀವು. ಇದನ್ನು ಚೇಂಜ್ ಆಗ್ತಾ ಹೋಗ್ತದ. ನಮ್ದು ಏನು ನಮ್ಮ ಮನಸ್ಸಿನ ವಾಸ್ತು ಚೇಂಜ್ ಆಗ್ತದ, ನೆಗೆಟಿವ್ ಎನರ್ಜಿ ಹೋಗ್ತದ. ಈ ಕಂದ ಬಣ್ಣದ ಆಕಳ ಇದು ಕೆಂಪು ಕಲರ್ ಬರ್ತದ ನೋಡ್ರಿ ಒಂದಿಟ, ಚಾಕ್ಲೇಟ್ ಕಲರ ಕಪ್ಪು ಕಲರ್ ಆಕಳ ನೋಡ್ಬೇಕು, ತಿಳಿತ್ರಿ? ಆ ಕಪ್ಪು ಕಲರ್ದು ಆಕಳದ ಮೂತ್ರ ನಿಮ್ಮ ಮನೆಯಾಗಿದ್ದು ಅಂತಂದ್ರ ಆ ಆಕಳ ಮೂತ್ರ ದಿನಾಲು ಮನಿ ಒರ್ಸುದು ಮುಂದ ಒಂದೊಂದು ಬೂಚ್ ಅವನ ಎಲ್ಲಿ ಮನಿ ಒರ್ಸು ನೀರಾಗ ಹಾಕಿ ನೀವು ಮನಿ ಒರ್ಸಿದ್ರಿ ಅಂತಂದ್ರ ಡೈಲಿ ಒರೆಸ್ತೀರ ಏನು ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಒರೆಸ್ತೀರ? ಹೇಳಾಕ್ ಬರಂಗಿಲ್ಲ, ಬ್ಯಾಸ್ರಗೇಡಿ ರೀ. ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ನಡಿ ಅತ್ತ. ಒಂದೀಟ ಒಂದು ಬೂಚ ಆಕಳ ಮೂತ್ರ ಹಾಕಿ ಮನಿ ಒರೆಸಿದ್ರಲ್ಲ, ನಿಮ್ಮ ಮನಿ ಒಳಗಿಂದ ಎಲ್ಲ ಏನ ಏನೈತಿ ನೆಗೆಟಿವ್ ಎನರ್ಜಿ ಹೋಗ್ತದ, ಎಲ್ಲ ಪಾಸಿಟಿವ್ ಎನರ್ಜಿ ತುಂಬುತ್ತದ ಮನಿ ತುಂಬ. ಏನ್ರಿ ಡಿವೈನ್ ಅಂತಾರ ಗೊತ್ತತಿಲ್ರಿ? ಡಿವೈನ್ ಅಥವಾ ಇದೇನಂತಾರ್ರಿ, ದೈವಿ ಕಲೆ ಅಂತಾರ ನೋಡ್ರಿ, ಅದು ತುಂಬತದ ಮನಿಯೊಳಗೆ. ಎಲ್ಲ ಪಾಸಿಟಿವ್, ನೆಗೆಟಿವ್ ಔಟ್ ಆಗ್ತದ, ಪಾಸಿಟಿವ್ ಎನರ್ಜಿ ಬರಾಕ್ ಚಾಲು ಆಕತಿ. ಯಾವಾಗ ಪಾಸಿಟಿವ್ ಎನರ್ಜಿ ಮನಿಯೊಳಗೆ ಪ್ರವೇಶ ಆಗ್ತದ ಅವಾಗ ಏನಾಗ್ತದ ಗೊತ್ತ್ರಿ? ಮನಸ್ಸು ಶಾಂತ ಆಗ್ತದ. ಮನಿಯೊಳಗಿನ ಮನಸ್ಸುಗಳು ಶಾಂತ ಆಕ್ಕವು. ಎಲ್ಲಾ ಕಡೆ ಮನಿಯೊಳಗಿನ ಪರಿಸರ ಏನೋ ಒಂಥರ ಹೊಸಾದ್ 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 ಚಾಲು ಆಕತಿ. ಅದಕ್ಕಾಗೇನ ಮನಿ ಒರ್ಸು ಮುಂದೆ ಒಂದು ಈಟರ್ ಯಾಕೆ ಹೋಗಲ್ದಾಕ ಏನ್ ಮಾಡ್ಬೇಕ್ರಿ? ಗೋಮೂತ್ರ ಹಾಕಬೇಕು, ತಿಳಿತ್ರೆ? ಅಷ್ಟೇ ಅಲ್ದನ ನಿಮಗೆ ಭಾಳ ಮೈಯ ಕೈಯ ಹೊಡ್ಯಾಕತ್ತು, ಭಾಳ ತ್ರಾಸಿತ್ತು ಅಂತಂದ್ರೆ ನೀವೇನ್ ಮಾಡ್ಬೇಕಂದ್ರೆ ಒಂದು ಬೂಚ ಆಕಳ ಮೂತ್ರ ಜಳಕದ ನೀರ್ನ್ಯಾಗ ಹಾಕೊಂಡ್ ದಿನ ಜಳಕ ಮಾಡ್ರಿ. ತಲೆ ಸ್ನಾನ ಮಾಡೋ ಮುಂದೆ ಹಾಕೋರಿ. ಏನ್ರಿ ನಿಮಗೆ ಯಾವ ಮಾಟ ಮಂತ್ರ ಚರ್ಮ ರೋಗ ಇವು ಯಾವೂ ಬರಂಗಿಲ್ಲ, ತಿಳಿತ್ರಿ? ಆಕಳು ಕಪ್ಪಾದರೆ ಹಾಲು ಕಪ್ಪೆ, ಕರ್ರನ ಆಕಳ ಸಗಣಿ ಹಾಲ ತುಪ್ಪ ಅವೇನು ಕೆಡಕಲ್ಲ, ಅದ್ರ ಬಣ್ಣ ಅಟ್ಟ ಕಪ್ಪದ. ಹಾ ಹಂಗಿಲ್ಲಿ ಹೇಳ್ತಾರ. ಕಸ್ತೂರಿ ಹೆಂಗದ ಅಂದ್ರ ಕತ್ ಕರ್ಗ ಇರ್ತೈತ್ರಿ, ಗೊತ್ತೈತಿಲ್? ಕಸ್ತೂರಿ ನೋಡ್ರಿ ಇಲ್ಲ, ಅದನ್ನ ಗಂಟು ಇರ್ತೈತ್ರಿ, ಅದ್ರೊಳಗ ಕಸ್ತೂರಿ ಹೆಂಗಿರ್ತೈತ್ರಿ? ಕರ್ಗ ಇರ್ತದ. ಕರ್ಗ ಐತಿ ಅಂದ್ರ ಅದ್ರ ವಾಸನೆ ಕರ್ಗ ಐತೇನ? ಇಲ್ಲ. ಸುತ್ತಲೂ ಪಸರಿಪುದು ಪರಿಮಳವನು ಉತ್ತಮರ ಬಣ್ಣ ತಾ ಕಪ್ಪಾದರೇನು. ಅವ ಅವನ ಜಾತಿ ಹೆಚ್ಚಾದ್ರೇನು, ಕಡಿಮೆ ಆದ್ರ ಏನು, ಅವ ಬೆಳ್ಳಗ ಇದ್ರೇನು, ಅವ ಕರ್ಗರ ಇದ್ರೇನು, ಹಾ ಅವ ಬಿಳಿ ಅರಿವಿಯರ ಹಾಕೋಲಿ, ಕೆಂಪು ಅರಿವಿಯರ ಹಾಕೋಲಿ, ವೇಷಭೂಷಣಗಳಿಂದ ನೋಡಲಾರ್ದನ ಆ ಮನುಷ್ಯನ ನೀತಿ, ಆ ಸಂತನ ಜ್ಞಾನ, ಆ ಸಂತನ ಅನುಭವ, ಆ ಸಂತನಲ್ಲಿ ಇರ್ತಕ್ಕಂತಹ ದೈವಿ ಕಳೆಯನ್ನ ನೋಡಿ ನಾವು ಏನ್ ಮಾಡ್ಬೇಕು ಅಂತಂದ್ರ ಅವ್ರ ಒಡನಾಟದೊಳಗೆ ಹಾದಿವಿ ಅಂತಂದ್ರ ನಮ್ಮ ಮನಸ್ಸನ್ನು ಶಾಂತ ಆಗತದ. ನಿಜವಾಗಿಯೂ ಮನುಷ್ಯ ಕುಲದ ಜನನದ ಲಾಭ ಯಾವುದೈತಿ ಅನ್ನುವಂತಹ ಅರಿವು ಆಗತದ ಅಂಥೇಳಿ ಮಹಾತ್ಮರು ಹೇಳ್ತಾರ. ಅದು ಖರೇ ರೀ. ಮಹಾತ್ಮರ ಜೊತೆಗೆ ಅಡ್ಡಾಡ್ರಿ, ಮಹಾತ್ಮರ ಜೊತೆಗೆ ಅಡ್ಡಾಡಂತೀರಿ. ನಮಗ ಈಗಿನ ಕಾಲದೊಳಗೆ ಖರೆ ಖರೆ ಯಾರು ನಕಲಿ ಯಾರು ಅನ್ನೋದೇ ಗೊತ್ತಾಗವಲ್ದಾಗ್ಯದ್ರಿ, ಹೌದಿಲ್ರಿ? ಇದೇ ಕ್ವಶನ್.
ಎಲ್ಲಾರ ಮನಸ್ನ್ಯಾಗ ಒಂದು ಬಿಗ್ ಕ್ವಶನ್ ಏನಂದ್ರೆ, ಯಾರು ಕರೆ ಕರೆ ಸಂತರ ಅನ್ನೋದು ಅರ್ಥ ಆಗೋಲ್ದು. ಹೆಂಗ ಮಾಡೋನು ಅಂತಂದ್ರೆ, ಏ ನಿಮ್ಗೆ ಹಂಗ ಆಯ್ತು ಅಂತಂದ್ರೆ ಇನ್ನೊಂದು ಬೇರೆ ಉಪಾಯ ಹೇಳ್ತೀನಂದ್ರು. ಯಾರ್ರಿ? ಯಾರು ಹೇಳ್ತೀನಂದ್ರು? ನಿಜಗುಣರು. ಅವ್ರದ ಕೇಳಾಕತ್ತೀವಿ ನಾವು. ಶ್ರೀ ಗುರು ವಚನೋಪದೇಶವನ್ನ ಆಲಿಸಿದ ಆಗಳಹುದು ನರರಿಗೆ ಮುಕ್ಕುತಿ ಅಂತೇಳಿ ಹೇಳಾಕತ್ತಾರಲ್ಲ. ಆಯ್ತಪ್ಪ, ನಿನಗೆ ಇದ್ರಾಗ ಏನಾರೇ ಕನ್ಫ್ಯೂಸ್ ಇದ್ದು ಅಂತಂದ್ರ ಇನ್ನೊಂದು ಹೊಸ ವಿಷಯ ಹೇಳ್ತೀನಿ ಕೇಳಂದ್ರು. ಹೇಳ್ರಿ ಅಂದ ಕೂಡಲೇ ನಾ ಅವಾಗ ನಿಜಗುಣ್ರ ಅಂದ್ರು, ಬ್ಯಾಡಪ್ಪ ಇವತ್ತು ಒಂಬತ್ತು ಗಂಟೆ ಆಗ್ಯದ, ನಾಳೆಗೆ ನಾಳೆಗೆ ನೀ ಎಂಟರಿಂದ ಚಾಲೂ ಮಾಡ್ತೀನಿ, ನಾಳೆಗೆ ಯಾವ ವಿಷಯ ಅನ್ನೋದನ್ನ ನಾಳೆಗೆ ಹೇಳ್ತೀನಿ, ನಾಳೆಗೆ ಬಾ ಅಂದ್ರತ್. ಹಂಗೆ ನಾಳೆಗೆ ನಾವು ಅದನ್ನ ವಿಷಯವನ್ನು ನೋಡೋಣ ಅಂತೇಳಿ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ. ಹರ ಓಂ ತಸ. ಜೈ ಮಂಗಲಂ, ಜೈ ನಮಃ.